ಅಧ್ಯಾಯ-3, ಶ್ಲೋಕ-25. Sakthaah ಕರ್ಮಣ್ಯವಿದ್ವಾಂಸಃ. ಸಕ್ತಾಹ ಇದೆ, ವಿಸರ್ಗ ಆದ ನಂತರ ಕ ಅಕ್ಷರ ಬರೋದ್ರಿಂದ ಹಕಾರವನ್ನ ಹೇಳಬೇಕು. Sakthaah ಕರ್ಮಣ್ಯವಿದ್ವಾಂಸಃ ಯಥಾ ಕುರ್ವಂತಿ ಭಾರತ, ಯಥಾ ಕುರ್ವಂತಿ ಭಾರತ, ಕುರ್ಯಾದ್ವಿದ್ವಾಂಸ್ತಥಾ ಸಕ್ತಃ, ಕುರ್ಯಾದ್ವಿದ್ವಾಂಸ್ತಥಾ ಸಕ್ತಃ, ಚಿಕೀರ್ಷುರ್ಲೋಕ ಸಂಗ್ರಹಂ, ಚಿಕೀರ್ಷುರ್ಲೋಕ ಸಂಗ್ರಹಂ. ಹೇಳಿಕೊಡುವುದನ್ನು ಅನುಸರಿಸಿ. Sakthaah ಕರ್ಮಣ್ಯವಿದ್ವಾಂಸಃ, Sakthaah ಕರ್ಮಣ್ಯವಿದ್ವಾಂಸಃ, ಯಥಾ ಕುರ್ವಂತಿ ಭಾರತ, ಯಥಾ ಕುರ್ವಂತಿ ಭಾರತ, ಕುರ್ಯಾದ್ವಿದ್ವಾಂಸ್ತಥಾ ಸಕ್ತಃ, ಕುರ್ಯಾದ್ವಿದ್ವಾಂಸ್ತಥಾ ಸಕ್ತಃ, ಚಿಕೀರ್ಷುರ್ಲೋಕ ಸಂಗ್ರಹಂ, ಚಿಕೀರ್ಷುರ್ಲೋಕ ಸಂಗ್ರಹಂ. ಪೂರ್ಣ ಶ್ಲೋಕವನ್ನು ಅಭ್ಯಾಸ ಮಾಡೋಣ. Sakthaah ಕರ್ಮಣ್ಯವಿದ್ವಾಂಸಃ ಯಥಾ ಕುರ್ವಂತಿ ಭಾರತ, ಕುರ್ಯಾದ್ವಿದ್ವಾಂಸ್ತಥಾ ಸಕ್ತಃ, ಚಿಕೀರ್ಷುರ್ಲೋಕ ಸಂಗ್ರಹಂ. ಶ್ಲೋಕದ ಅರ್ಥವನ್ನು ತಿಳಿಯೋಣ. ವಿದ್ವಾನ್ ಮತ್ತು ಅವಿದ್ವಾನ್. ಜ್ಞಾನದಿಂದ ಬೆಳಗುವ ವ್ಯಕ್ತಿಯನ್ನ ಸೂಚಿಸುವ ಸಂಸ್ಕೃತದ ಪದ ವಿದ್ವಾನ್. ಹಾಗೆಯೇ ಅವಿದ್ವಾನ್ ಅಂದ್ರೆ ಅಜ್ಞಾನಿ, ತಿಳುವಳಿಕೆ ಇಲ್ಲದವನು. ಜೀವನದಲ್ಲಿ ಇವರಿಬ್ಬರ ದೃಷ್ಟಿಗಳು ಬೇರೆ ಬೇರೆ. Sakthaah ಕರ್ಮಣ್ಯವಿದ್ವಾಂಸಃ, ಸಕ್ತಾಹ ಅಂದ್ರೆ ಆಸಕ್ತರಾಗಿ, ಕರ್ಮಣಿ ವಿದ್ಯುಕ್ತ ಕರ್ಮಗಳಲ್ಲಿ, ಅವಿದ್ವಾಂಸಃ ಅಂದರೆ ಅಜ್ಞಾನಿಗಳು. ಕರ್ಮದಲ್ಲಿ ಆಸಕ್ತರಾದ ಅಜ್ಞಾನಿಗಳು ಹೇಗೆ ಕರ್ಮವನ್ನು ಮಾಡುತ್ತಾರೋ, ಯಥಾ ಕುರ್ವಂತಿ ಭಾರತ. ಯಥಾ ಅಂದರೆ ಹೇಗೆ, ಯಾವ ರೀತಿ, ಕುರ್ವಂತಿ ಕರ್ಮ ಮಾಡುತ್ತಾರೋ, ಭಾರತ ಅಂದರೆ ಭರತವಂಶೋದ್ಭವನಾದ ಅರ್ಜುನ. ಕುರ್ಯಾದ್ವಿದ್ವಾಂಸ್ತಥಾ ಸಕ್ತಃ. ತಥಾ ಅಂದರೆ ಅದರಂತೆಯೇ, ಅಸಕ್ತಃ ಅನಾಸಕ್ತರಾಗಿ, ವಿದ್ವಾನ್ ವಿದ್ವಾಂಸರು, ತಥಾ ಹಾಗೆ, ಕುರ್ಯಾತ್ ಕರ್ಮ ಮಾಡಬೇಕು. ಹಾಗೆಯೇ ಅಸಕ್ತನಾದ ಜ್ಞಾನಿಯು ಲೋಕ ಸಂಗ್ರಹವನ್ನು ಇಚ್ಛಿಸುತ್ತಾ ಕರ್ಮವನ್ನು ಮಾಡಬೇಕು. ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ನಾವುಗಳೆಲ್ಲ ತುಂಬ ಉತ್ಸಾಹದಿಂದ ಮತ್ತು ಆಸಕ್ತಿಯಿಂದ ದಿನವಿಡೀ ವರ್ಷವಿಡೀ ನಮ್ಮ ಜೀವನ ಪರ್ಯಂತ ಕಾರ್ಯೋನ್ಮುಖರಾಗ್ತೇವೆ. ಸಾಮಾನ್ಯ ವ್ಯಕ್ತಿ ಕೆಲಸದ ಒತ್ತಡವನ್ನ ತಾಳಲಾರದೆ ಬಳಲುವುದೂ ಉಂಟು. ಆರೋಗ್ಯದ ಕಡೆಯೂ ಗಮನ ಕೊಡದೆ, ಚಳಿ ಮಳೆ ಎಂಬ ಋತುಮಾನಗಳನ್ನೂ ನೋಡದೆ ಮಾನವನು ಕೆಲಸ ಮಾಡಿ ಸಂಪಾದಿಸೋದಿಕ್ಕೆ, ಗಳಿಸಿರುವುದನ್ನ ಶೇಖರಿಸೋದಿಕ್ಕೆ ಮತ್ತು ಆ ಮೂಲಕ ಹೆಚ್ಚಿನ ಆನಂದವನ್ನ ಪಡೆಯೋದಿಕ್ಕೆ ನಿರಂತರವಾಗಿ ಶ್ರಮಿಸ್ತಾ ಇರ್ತಾನೆ. ಅಜ್ಞಾನಿಯಾದವನು ತಕ್ಷಣವೇ ತನಗೆ ದೊರಕುವ ತಾತ್ಕಾಲಿಕ ಲಾಭಕ್ಕೆ, ಸುಖಕ್ಕೆ ಕೆಲಸ ಮಾಡ್ತಾನೆ. ಅವನಿಗೆ ಫಲ ಬೇಕು, ಅದಕ್ಕೆ ಕೆಲಸ ಮಾಡ್ತಾನೆ. ಫಲಾಸಕ್ತಿಯೇ ಕಾರ್ಯಕರ್ತನ ಶಕ್ತಿಯನ್ನೆಲ್ಲ ಹಾಳು ಮಾಡೋದು. ಹಾಗಾಗಿಯೇ ಅವನು ಸದಾ ಸೋಲನ್ನ ಅನುಭವಿಸೋದು. ಆತ್ಮ ಸಾಕ್ಷಾತ್ಕಾರ ಮಾಡಿಕೊಂಡಿರುವವನೂ ಸಹ ಪ್ರಾಮಾಣಿಕನಾಗಿ ಅಷ್ಟೇ ಕಾರ್ಯಶೀಲತೆಯಿಂದ, ಅವಿಶ್ರಾಂತ ಉತ್ಸಾಹದಿಂದ ಸಾಧಾರಣ ವ್ಯಕ್ತಿಯು ಮಾರುಕಟ್ಟೆಯಲ್ಲಿ ಸ್ಪರ್ಧಾ ಮನೋಭಾವದಿಂದ ವರ್ತಿಸುವಂತೆ ಕೆಲಸ ಮಾಡ್ತಾನೆ. ಅವನಿಗೆ ಲಾಭ, ಕೀರ್ತಿ ಇವುಗಳ ಕ್ಷಣಿಕತೆ ಚೆನ್ನಾಗಿ ಅರ್ಥ ಆಗಿದೆ. ಅವನಿಗೆ ಇದ್ಯಾವುದೂ ಬೇಕಾಗಿಲ್ಲ. ಇವರೀರ್ವರ ನಡುವಣ ವ್ಯತ್ಯಾಸ: ಅಜ್ಞಾನಿ ಫಲಾಸಕ್ತನಾಗಿ ಕಾರ್ಯಗೈದರೆ ಪರಿಪೂರ್ಣ ವ್ಯಕ್ತಿಯು ಅಂತಹ ಯಾವ ನಿರೀಕ್ಷೆಯನ್ನೂ ಇಟ್ಟುಕೊಳ್ಳದೆ ಸೇವಾಭಾವದಿಂದ ನಿಸ್ವಾರ್ಥ ಹೃದಯದಿಂದ ಕೆಲಸ ಮಾಡ್ತಾನೆ. ಇವರೀರ್ವರ ನಡುವಣ ವ್ಯತ್ಯಾಸ ಇಷ್ಟೆ. ಮನಸ್ಸಿಗೆ ಯಾವುದಾದರೂ ಒಂದು ಉದ್ದೇಶ ಇದ್ದರೆ ಅದು ಕೆಲಸ ಮಾಡೋದು. ಆಸಕ್ತಿಯೇ ಇಲ್ಲದ ಮನಸ್ಸಿನಿಂದ ಯಾವ ಕೆಲಸವನ್ನೂ ಮಾಡೋದಿಕ್ಕೆ ಸಾಧ್ಯ ಇಲ್ಲ. ಫಲಾಸಕ್ತಿಯನ್ನ ಬಿಟ್ಟು ಕೆಲಸ ಮಾಡು ಅಂದಾಗ ನಿರಾಸಕ್ತಿಯಿಂದ ಕೆಲಸ ಮಾಡು ಅಂತ ಅರ್ಥ ಅಲ್ಲ. ಆಸಕ್ತನಾಗಿ ನೀನು ಕೆಲಸ ಮಾಡು ಅನ್ನುವುದರ ಅರ್ಥ ನಿರ್ಲಿಪ್ತನಾಗಿ ಕೆಲಸ ಮಾಡು ಅಂತ. ಹೀಗೆ ಭಗವಂತ ಕೃಷ್ಣ ಜ್ಞಾನಿಯು ನಿರ್ಲಿಪ್ತನಾಗಿ ಕರ್ಮ ಮಾಡಬೇಕು ಅಂದಾಗ ಅದನ್ನ ಹೇಗೆ ಸಾಧಿಸಬೇಕು ಅಂತನೂ ಸೂಚಿಸ್ತಾನೆ. ಲೋಕ ಸಂಗ್ರಹ ಅಂದರೆ ಲೋಕದ ಜನರ ಏಳಿಗೆಯ ದೃಷ್ಟಿಯಿಂದಲಾದರೂ ಅರ್ಜುನನು ಕಾರ್ಯೋನ್ಮುಖವಾಗಲಿ ಅಂತ ಹೇಳ್ತಿದ್ದಾನೆ. ಅವಿದ್ವಾಂಸೋ ಯಥಾ ಕುರ್ವಂತಿ ಭಾರತ. ಹೇಗೆ ಅವಿದ್ವಾಂಸರು ಕೆಲಸ ಮಾಡುವರೋ ಹಾಗೆ ಅದೇ ರೀತಿ ಕುರ್ಯಾತ್ ವಿದ್ವಾನ್, ವಿದ್ವಾಂಸನಾದವನೂ ಮಾಡಬೇಕು. ವಿದ್ವಾಂಸನಾದವನಿಗೆ ಲಾಭ, ಕೀರ್ತಿ ಇವುಗಳ ಕ್ಷಣಿಕತೆ ಚೆನ್ನಾಗಿ ಅರ್ಥವಾಗಿದೆ. ಅವನಿಗೆ ಇದ್ಯಾವುದೂ ಬೇಕಾಗಿಲ್ಲ. ಆದರೂ ಅವನು ಕೆಲಸವನ್ನ ಮಾಡುವುದನ್ನ ಬಿಡಕೂಡದು. ಅವನಿಗೆ ಫಲ ಬೇಡದೆ ಇದ್ರೆ ಚಿಂತೆ ಇಲ್ಲ. ಅನಾಸಕ್ತನಾಗಿ ತನ್ನ ಪಾಲಿನ ಕರ್ತವ್ಯವನ್ನ ನಿರ್ವಹಿಸಲಿ. ಅದರಿಂದ ಲೋಕಕ್ಕೆ ಒಳ್ಳೆಯದಾಗುವುದು. ಯಾವುದು ಲೋಕಕ್ಕೆ ಒಳ್ಳೆಯದಾಗುವುದೋ ಅದು ಆತ್ಮ ಕಲ್ಯಾಣಕಾರಿಯಾಗಿರುತ್ತೆ. ಚಿಕೀರ್ಷುರ್ ಲೋಕ ಸಂಗ್ರಹಂ. ಲೋಕ ಸಂಗ್ರಹಂ, ಲೋಕ ಅಂದ್ರೆ ಪ್ರಪಂಚದ ಜನರು, ಸಂಗ್ರಹ ಅಂದ್ರೆ ಅವರ ಯೋಗಕ್ಷೇಮ, ಅವರ ಸುಸ್ಥಿರತೆ, ಅವರ ಬಲ. ಈ ಎಲ್ಲವನ್ನೂ ಸೇರಿಸಿದ ಪದ ಈ ಸಂಗ್ರಹ. ಲೋಕ ಸಂಗ್ರಹ ಅನ್ನೋದು ಆಧ್ಯಾತ್ಮಿಕ ರೀತಿಯ ಕೆಲಸದ ಪ್ರೇರಣೆ. ಚಿಕೀರ್ಷುರ್ ಲೋಕ ಸಂಗ್ರಹಂ. ಲೋಕ ಸಂಗ್ರಹಂ, ಲೋಕೋದ್ಧಾರವನ್ನು, ಇಡೀ ವಿಶ್ವದ ಯೋಗಕ್ಷೇಮವನ್ನು, ಸುಖ ಸಂತೋಷಗಳನ್ನು ಚಿಕೀರ್ಷು ಅಂದರೆ ಬಯಸುತ್ತಾ. ಕಷ್ಟಪಟ್ಟು ದುಡಿಯದಿದ್ರೆ ಲೋಕ ಸಂಗ್ರಹ ಸಾಧ್ಯ ಇಲ್ಲ. ಕಷ್ಟಪಟ್ಟು ದುಡಿಯುವಾಗ ಇರಿಸಿಕೊಳ್ಳಬೇಕಾದ ಪ್ರೇರಣೆ ಏನಂದ್ರೆ, ನಾನು ಜನರ ಸೇವೆ ಮಾಡಬೇಕು, ನನ್ನ ವೈಯಕ್ತಿಕ ಜೀವನ ಸಾಫಲ್ಯದ ಜೊತೆಗೆ ಅವರಿಗೂ ಸಾಫಲ್ಯ ಗಳಿಸೋದಿಕ್ಕೆ ಅನುವಾಗಬೇಕು. ಈ ರೀತಿಯಾಗಿ ಸಾಮಾಜಿಕ ಜವಾಬ್ದಾರಿಯ ಪ್ರಜ್ಞೆಯನ್ನ ಇಟ್ಟುಕೊಂಡು ನಾವು ಕೆಲಸ ಮಾಡಬೇಕು. ಆಗ ಮಾತ್ರ ನಮ್ಮ ಕೆಲಸ ಸರಿಯಾಗಿರೋದು. ಮೋಹವು ಅತಿಯಾದಾಗ ಅದು ಬಂಧನಕಾರಿ ಆಗುತ್ತೆ. ಎಲ್ಲಿಯವರೆಗೆ ಇಡೀ ಮಾನವ ಜನಾಂಗವನ್ನ ನಾವು ವಿಶಾಲ ಮನೋಭಾವದಿಂದ ನೋಡ್ತೀವೋ, ಸೇವೆ ಮಾಡ್ತೀವೋ, ಅಲ್ಲಿಯವರೆಗೆ ಮೋಹವು ತನ್ನ ವಿಷವನ್ನು ಕಾರದೆ ನಮ್ಮ ಕೆಲಸವನ್ನು ಆಶೀರ್ವದಿಸುತ್ತೆ.
ಎಷ್ಟರ ಮಟ್ಟಿಗೆ ವ್ಯಕ್ತಿಯು ವಿಶಾಲ ಹೃದಯದಿಂದ ಸಮಾಜಕ್ಕಾಗಿ ನಿಸ್ವಾರ್ಥ ಸೇವೆಯನ್ನ ಮಾಡುತ್ತಿರುತ್ತಾನೋ ಅಷ್ಟರ ಮಟ್ಟಿಗೆ ಮೋಹವು ಕಡಿಮೆಯಾಗತ್ತೆ. ಕೃಷ್ಣ ಅರ್ಜುನನಿಗೆ ಹೇಳ್ತಿದ್ದಾನೆ, ಆದ್ದರಿಂದ ನೀನು ನನ್ನವರು ಇವರು ಅನ್ನುವ ಮೋಹವನ್ನ ತ್ಯಜಿಸಿ ಸಮಾಜದ ಶ್ರೇಯಸ್ಸಿಗಾಗಿ, ಧರ್ಮದ ಪುನರುತ್ಥಾನಕ್ಕಾಗಿ ಫಲಾಸಕ್ತಿಯನ್ನು ತೊರೆದು, ಅಂದರೆ ನಿರ್ಲಿಪ್ತನಾಗಿ ಯುದ್ಧ ಮಾಡಲೇಬೇಕು ಅಂತ.